ನಾಳೆ ನವೆಂಬರ್ 27ನೇ ತಾರೀಕು ಬಹಳ ವಿಶೇಷವಾದ ಬುಧವಾರ. ನಾಳೆಯಿಂದ 98 ದಿನಗಳ ಕಾಲ ಈ 5 ರಾಶಿಯವರಿಗೆ ದುಡ್ಡಿಗೆ ಕೊರತೆ ಅನ್ನೋದೇ ಬರುವುದಿಲ್ಲ. ಶ್ರೀಮಂತಿಕೆ ಅನ್ನೋದು ಈ 5 ರಾಶಿಯನ್ನು ಹುಡುಕಿ ಬರುತ್ತದೆ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುದು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭ ಸಿಗಲಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಆಂಜನೇಯ ಸ್ವಾಮಿಯ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ನಾಳೆಯಿಂದ 98 ದಿನಗಳ ಕಾಲ ಈ 5 ರಾಶಿಯವರಿಗೆ ಆಂಜನೇಯ ಸ್ವಾಮಿಯ ಅನುಗ್ರಹ ಮತ್ತು ಆಶೀರ್ವಾದ ಇರುವುದರಿಂದ ಇವರ ಬದುಕು ಬಂಗಾರವಾಗತ್ತೆ ಮತ್ತು ಇದರಿಂದಾಗಿ ಇವರ ಮನೆಯಲ್ಲಿ ಸಕಾರಾತ್ಮಕವಾದ ಪರಿಣಾಮಗಳು ಪರಿಣಮಿಸುತ್ತದೆ ಅಂತ ಹೇಳಿದರೆ ತಪ್ಪಾಗಲ್ಲ. ವಿಶೇಷವಾಗಿ ನಾಳೆಯಿಂದ ಈ ರಾಶಿಯವರಿಗೆ ಕೈತುಂಬ ಹಣ ಓಡಾಡುತ್ತೆ. ಹಾಗೇನೆ ಬೇರೆ ಬೇರೆ ಕೆಲಸಗಳಲ್ಲಿ ಲಾಭದಾಯಕವಾದ ಫಲಿತಾಂಶಗಳು ಕಂಡುಬರುತ್ತದೆ. ಜೊತೆಗೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ಇವರು ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ ಅಂತ ಹೇಳಲಾಗುತ್ತಿದೆ. ನಂತರ ಈ ಒಂದು ಸಮಯದಲ್ಲಿ ಈ ರಾಶಿಯವರು ಎಲ್ಲಾದರೂ ಕೂಡ ಜಯವನ್ನು ಗಳಿಸಲಿದ್ದಾರೆ. ನೀವು ಉದ್ಯೋಗ ಕ್ಷೇತ್ರದಲ್ಲಿ ಮಾಡುವಂತಹ ಯೋಜನೆಗಳು ಸರಿಯಾದ ದಿಕ್ಕಿನಲ್ಲಿ ನಡೆಯುತ್ತದೆ. ಒಂದು ವೇಳೆ ನೀವು ನಿಮ್ಮ ಕೆಲಸವನ್ನು ಬದಲಾಯಿಸುವ ಬಗ್ಗೆ ಯೋಚನೆ ಮಾಡುತ್ತಾ ಇದ್ದರೆ ಖಂಡಿತವಾಗಿಯೂ ಕೂಡ ಬದಲಾಯಿಸಬಹುದು. ಇದು ಇದಕ್ಕೆ ಅತ್ಯುತ್ತಮವಾದಂತಹ ಸಮಯವಾಗಿರುತ್ತದೆ. ನೀವು ಶ್ರದ್ಧಾ ಭಕ್ತಿಯಿಂದ ಮಾಡುವಂತಹ ಯಾವುದೇ ಕೆಲಸವಾಗಿರಲಿ, ಆ ಕೆಲಸದಲ್ಲಿ ಉನ್ನತಿ ಅನ್ನೋದು ಈ ರಾಶಿಯವರಿಗೆ ಸಿಗುತ್ತದೆ. ಅದೃಷ್ಟದ ಸಹಾಯ ಕೂಡ ಇರುವುದರಿಂದ ಈ ಸಂದರ್ಭದಲ್ಲಿ ನೀವು ಯಶಸ್ಸಿನ ಏಣಿಯನ್ನು ಹಂತ ಹಂತವಾಗಿ ಹತ್ತುತ್ತೀರಾ. ಸಾಕಷ್ಟು ಸಮಯಗಳಿಂದ ನೀವು ಎದುರಿಸುವಂತಹ ಸಮಸ್ಯೆಗಳಿಗೆ ಮುಕ್ತಿ ಅನ್ನೋದು ನಾಳೆಯಿಂದ ಸಿಗಲಿದೆ. ಇನ್ನು ನೀವು ಒಳ್ಳೆಯ ಅದೃಷ್ಟವಂತಹ ಸಮಯವನ್ನು ಸಂಪಾದನೆ ಮಾಡಲಿದ್ದು, ವಿಶೇಷವಾಗಿ ಹಣಕಾಸಿನ ಲಾಭ ಆಗತ್ತೆ. ಹಣಕಾಸಿಗೆ ಯಾವುದೇ ರೀತಿಯಾದಂತಹ ಕೊರತೆ ಅನ್ನೋದು ನಿಮ್ಮ ಹತ್ತಿರವೂ ಕೂಡ ಸುಳಿಯುವುದಿಲ್ಲ. ಹೆಚ್ಚಿನ ಹಣ ಸಂಪಾದನೆ ಮಾಡುವುದಕ್ಕೆ ಒಂದಷ್ಟು ಅವಕಾಶಗಳು ಈ ರಾಶಿಯವರಿಗೆ ಸಿಗುತ್ತಾ ಹೋಗುತ್ತದೆ. ನೀವು ಮಾಡುವಂತಹ ಕೆಲಸದ ಸ್ಥಳಗಳಲ್ಲಿ ಸಹೋದ್ಯೋಗಿಗಳು ಮತ್ತು ಉನ್ನತ ಅಧಿಕಾರಿಗಳ ಜೊತೆಗೆ ನೀವು ಒಂದಷ್ಟು ಲಾಭದತ್ತ ಐಡಿಯಾಗಳನ್ನು ಹಂಚಿಕೊಳ್ಳುತ್ತೀರಾ. ಇದರಿಂದ ನಿಮಗೆ ಬಡ್ತಿ ಅನ್ನೋದು ಸಂಬಳದಲ್ಲಿ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ನೀವು ಮಾಡುವಂತಹ ಖರ್ಚಿನಲ್ಲಿ ಇಳಿಕೆ ಮಾಡುತ್ತಾ ಹೋದರೆ ಭವಿಷ್ಯಕ್ಕೆ ಆ ಹಣ ನಿಮಗೆ ಎಲ್ಲೋ ಒಂದು ಕಡೆ ಹೂಡಿಕೆಯಾಗಿ ಬರುತ್ತದೆ ಅಂತ ಹೇಳಿದರೆ ತಪ್ಪಾಗಲ್ಲ. ವ್ಯಾಪಾರಿಗಳು ಈ ಸಂದರ್ಭದಲ್ಲಿ ತಮ್ಮ ವ್ಯಾಪಾರದಲ್ಲಿ ವಿಪರೀತ ಲಾಭವನ್ನು ಅನ್ನೋದನ್ನು ಪಡೆಯುತ್ತಾರೆ ಅನ್ನೋದು ಕಟ್ಟಿಟ್ಟ ಬುತ್ತಿ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆಯುವ ಆ 5 ರಾಶಿಗಳು ಯಾವುದು ಎಂದರೆ ಸಿಂಹರಾಶಿ, ಮಕರ ರಾಶಿ, ಕುಂಭರಾಶಿ, ಮೀನರಾಶಿ, ಕಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ತಪ್ಪದೇ ಈಗಲೇ ಭಕ್ತಿಯಿಂದ ಜೈ bhajarangi ಅಂತ ಕಮೆಂಟ್ ಮಾಡಿ.